ಹಿರೇಮಗಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಸಂಭ್ರಮ ಸಡಗರದಿಂದ ನಡೆಯಿತು. ಡಿಡಿಪಿಐ ತಿಮ್ಮರಾಜು ಅವರು ಮಾತನಾಡಿ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ದೇಶದ ಭವಿಷ್ಯವನ್ನು ರೂಪಿಸುವಲ್ಲಿ ಇಂದಿನ ಮಕ್ಕಳ ಪಾತ್ರವು ಬಹಳ ಮಹತ್ತರವಾದದ್ದು. ಆದ್ದರಿಂದ ಮಕ್ಕಳ ಉಜ್ವಲ ಭವಿಷ್ಯದ ದೃಷ್ಟಿಯಿಂದ ಮಕ್ಕಳ ಹಕ್ಕುಗಳು ಮತ್ತು ಶಿಕ್ಷಣದ ಮಹತ್ವವನ್ನು ಸಾರುವ ಸಲುವಾಗಿ ಈ ದಿನ ದೇಶಾದ್ಯಂತ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಎಂದರು.
ಇಡೀ ತಾಲೂಕಲ್ಲಿ ವಿಭಿನ್ನವಾಗಿ ಈ ಶಾಲೆ ನಡೀಬೇಕು. MLA ಅವರೇ ಈ ಶಾಲೆಗೆ ಓದಿದ್ದಾರೆ ಅಂದರೆ ಅವ್ರನ್ನ ಹೆಚ್ಚು ತೊಡಗಿಸ್ಕೋಬೇಕು ನೀವು ಈ ಶಾಲೆಗೆ. ಅದು ಒಂದು. ಎರಡನೇದು, ಏನು ಆಂಗ್ಲ ಮಾಧ್ಯಮ ಹೆಚ್ಚು ನಮ್ಮನ್ನು ಸೆಳೀತಾ ಇದೆ, ಅಥವಾ ನಾವು ಬೇರೆ ಬೇರೆ ಈಗ ಖಾಸಗಿ ಮೋಡಲ್ಲಿ ಏನೆಲ್ಲ ಪ್ರಯತ್ನಗಳು ವಿಶೇಷವಾಗಿ ನಡೀತಿದೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತೇನು ಪೋಷಕರು ಬಂದಿದ್ದಾರೆ, ಇವರನ್ನು ಒಳಗೊಂಡಂತೆ ಹಳೆ ವಿದ್ಯಾರ್ಥಿಗಳನ್ನು ಒಂದಿಷ್ಟು ಇವತ್ತು ಆಹ್ವಾನ ಮಾಡಿದರೆ ಚೆನ್ನಾಗಿತ್ತು. ಹಳೆ ವಿದ್ಯಾರ್ಥಿಗಳು ಅಂತಂದರೆ ತುಂಬ ವೆಲ್ ಟು do ಇರುವಂಥ ಜನಗಳನ್ನ ಒಂದಷ್ಟು ಇಲ್ಲಿ ಹಳೆ ವಿದ್ಯಾರ್ಥಿ ಸಂಘ ಮಾಡಿದ್ದೀರಾ? ಇದೆ, ಓಕೆ. ಮತ್ತು ಅವ್ರನ್ನ ಹೆಚ್ಚು ತೊಡಗಿಸ್ಕೊಂಡ್ರೆ I think ನಿಮಗೆ ಬೇಕಾದಂಥ ಸವಲತ್ತುಗಳು ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ನೆಕ್ಸ್ಟ್ ಇಯರಿಂದನೇ I think English medium ಮಾಡಿ. ಇಂಗ್ಲೀಷ್ ಮೀಡಿಯಮ್ ಮಾಡೋದಕ್ಕೆ ಇಲಾಖೆಯಿಂದ ಸಹಕಾರ ಸಿಕ್ಕೇ ಸಿಗುತ್ತೆ, ಕೊಡ್ತೀವಿ, ಇಶ್ಯೂ ಇಲ್ಲ. LKG UKGನೂ ನೀವು ಬೇಕಿದ್ರೆ ಪ್ರಾರಂಭ ಮಾಡ್ಬೋದು. ನೀವು ಮಾಡ್ತೀವಿ ಅಂದರೆ ನಾವು ಕೂಡ ರೆಡಿ ಇದ್ದೀವಿ. ಶಿಕ್ಷಕರು ಸ್ವಲ್ಪ ಆಸಕ್ತಿ ವಹಿಸಬೇಕು, ಪೇರೆಂಟ್ಸು ಒಂದಷ್ಟು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ಅದು ಸಾಧ್ಯ ಆಗುತ್ತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಅವರು ಮಾತನಾಡಿ, ಇಂದಿನ ಮಕ್ಕಳೇ ನಾಡಿನ ರಾಷ್ಟ್ರದ ರೂವಾರಿಗಳು, ಹೀಗಿರುವಾಗ ಈ ಮಕ್ಕಳನ್ನ ದೇಶದ ಆಸ್ತಿಯನ್ನಾಗಿ ಮಾಡುವುದು ಬಹಳ ಮುಖ್ಯ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಳ್ಳೆಯ ಶಿಕ್ಷಣ ನೀಡುವುದು ಬಹಳ ಮುಖ್ಯ ಎಂದರು.
ಓದಿ, ಒಳ್ಳೆಯ ಅಕ್ಷರಗಳನ್ನು ಬರೀರಿ, ಒಳ್ಳೆಯ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಹೇಳಿ ನಾನು ಮಾತು ಮುಗಿಸ್ತೀನಿ. Thank you.
ಕಾರ್ಯಕ್ರಮದಲ್ಲಿ ಇಸಿಒ ಜಾನಕಮ್ಮ, ಕ್ಷೇತ್ರ ಸಮನ್ವಯ ಅಧಿಕಾರಿ ರವಿನಾಯಕ್, ಸಿಆರ್ಪಿ ಪೂರ್ಣೇಶ್, ಶಾಲಾ ಮುಖ್ಯ ಶಿಕ್ಷಕರಾದ ಶಿವಮ್ಮ, ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರೇಮ, ಸುಧಾ, ರಾಧಾ, ವಿಲ್ಮಾ ಉಪಸ್ಥಿತರಿದ್ದರು.